ಓಂ ಶಾಂತಿ. ಮುರಳಿಯ ದಿನಾಂಕ 8/6/2025. ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ 15/11/2005. ತಂದೆ ತಿಳಿಸುತ್ತಾರೆ, ಸತ್ಯ ಹೃದಯದಿಂದ ತಂದೆ ಮತ್ತು ಪರಿವಾರದ ಸ್ನೇಹಿಗಳಾಗಿ ಪರಿಶ್ರಮ ಮುಕ್ತರಾಗುವ ಪ್ರತಿಜ್ಞೆ ಮಾಡಿರಿ ಮತ್ತು ಲಾಭ ಪಡೆಯಿರಿ. ಇಂದು ಬಾಪ್ದಾದ ತನ್ನ ನಾಲ್ಕು ಕಡೆಯ ಶ್ರೇಷ್ಠ ಸ್ವರಾಜ್ಯ ಅಧಿಕಾರಿ ಸ್ವಮಾನಧಾರಿ ಮಕ್ಕಳನ್ನು ನೋಡುತ್ತಿದ್ದಾರೆ. ತಂದೆ ಮಕ್ಕಳಿಗೆ ತನಗಿಂತಲೂ ಶ್ರೇಷ್ಠ ಸ್ವಮಾನವನ್ನು ಕೊಟ್ಟಿದ್ದಾರೆ. ಪ್ರತಿಯೊಬ್ಬ ಮಗುವನ್ನ ಕಾಲುಗಳಲ್ಲಿ ಬೀಳುವುದರಿಂದ ಬಿಡಿಸಿ ತಲೆಯ ಕಿರೀಟವನ್ನಾಗಿ ಮಾಡಿಕೊಂಡಿದ್ದಾರೆ. ಸ್ವಯಂವನ್ನು ಸದಾ ಪ್ರಿಯವಾದ ಮಕ್ಕಳ ಸೇವಾದಾರಿ ಎಂದು ಕರೆಸಿಕೊಳ್ಳುತ್ತಾರೆ. ಇಷ್ಟು ದೊಡ್ಡ ಅಥಾರಿಟಿಯ ಸ್ವಮಾನ ಮಕ್ಕಳಿಗೆ ಕೊಟ್ಟಿದ್ದಾರೆ ಅಂದಾಗ ಪ್ರತಿಯೊಬ್ಬರು ತಮ್ಮನ್ನು ತಾವು ಅಷ್ಟು ಸ್ವಮಾನಧಾರಿ ಎಂದು ತಿಳಿದುಕೊಂಡಿದ್ದೀರಾ? ಸ್ವಮಾನಧಾರಿಯ ವಿಶೇಷ ಲಕ್ಷಣಗಳು ಏನಾಗಿರುತ್ತೆ? ಎಷ್ಟೆಷ್ಟು ಯಾರು ಸ್ವಮಾನಧಾರಿಯಾಗಿರುತ್ತಾರೆ ಅಷ್ಟು ಸರ್ವರಿಗೂ ಗೌರವ ಕೊಡುವಂತಹವರಾಗಿರುತ್ತಾರೆ. ಎಷ್ಟು ಸ್ವಮಾನಧಾರಿ ಆಗಿರುತ್ತಾರೆ ಅಷ್ಟು ನಿರ್ಮಾಣರಾಗಿರುತ್ತಾರೆ, ಸರ್ವರ ಸ್ನೇಹಿಯಾಗಿರುತ್ತಾರೆ. ಸ್ವಮಾನಧಾರಿಯ ಗುರುತಾಗಿದೆ ತಂದೆಯ ಪ್ರೀತಿಯ ಜೊತೆಯಲ್ಲಿ ಸರ್ವರಿಗೂ ಪ್ರಿಯರು, ಹದ್ದಿನ ಪ್ರಿಯರಲ್ಲ, ಬೇಹದ್ದಿನ ಪ್ರಿಯರು. ಹೀಗೆ ತಂದೆ ಸರ್ವರಿಗೂ ಪ್ರಿಯರಾಗಿದ್ದಾರೆ. ಬಲೆ ಒಂದು ತಿಂಗಳ ಮಗುವಿರಬಹುದು, ಆದಿರತ್ನವೇ ಆಗಿರಬಹುದು, ಆದರೆ ಪ್ರತಿಯೊಬ್ಬರೂ ಒಪ್ಪಿಕೊಳ್ಳುತ್ತಾರೆ, ನನ್ನ ಬಾಬಾ, ಬಾಬಾ ನನ್ನವರು, ನಾನು ಬಾಬರವರ ಮಗು ಎಂದು. ಈ ಗುರುತಾಗಿದೆ ಸರ್ವರ ಪ್ರಿಯತನದ್ದು, ಶ್ರೇಷ್ಠ ಸ್ವಮಾನದ್ದು. ಏಕೆಂದರೆ ಅಂತಹ ಮಕ್ಕಳು ತಂದೆಯನ್ನ ಅನುಸರಿಸುವವರಾಗಿರುತ್ತಾರೆ. ನೋಡಿ, ಬಾಬಾರವರು ಪ್ರತಿ ವರ್ಗದ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಂದ ಹಿಡಿದು ವೃದ್ಧರವರೆಗೆ ಎಲ್ಲರಿಗೂ ಸಮಾನವಾಗಿ ಸ್ವಮಾನವನ್ನ ಕೊಟ್ಟಿದ್ದಾರೆ. ಎಲ್ಲ ಮಕ್ಕಳಿಗೆ ಸಮಾನ ರೂಪದಲ್ಲಿ ಸ್ವಮಾನವನ್ನ ಕೊಟ್ಟಿದ್ದಾರೆ. ಯುವಕರಿಗೆ ವಿನಾಶಕಾರಿಯಿಂದ ವಿಶ್ವ ಕಲ್ಯಾಣಕಾರಿಯ ಸ್ವಮಾನ ಕೊಟ್ಟಿದ್ದಾರೆ, ಮಹಾನರನ್ನಾಗಿ ಮಾಡಿದ್ದಾರೆ. ಪ್ರವೃತ್ತಿಯವರಿಗೆ ಮಹಾತ್ಮರು, ದೊಡ್ಡ ದೊಡ್ಡ ಜಗದ್ಗುರುಗಳು ಸಹ ಅವರಿಗಿಂತ ಶ್ರೇಷ್ಠ ಇಲ್ಲ. ಜಗದ್ಗುರುಗಳಿಗಿಂತಲೂ ಶ್ರೇಷ್ಠರು ಪ್ರವೃತ್ತಿಯಲ್ಲಿ ಇರುವವರು. ಪರವೃತ್ತಿಯಲ್ಲಿರುವಂತಹ ಮಹಾತ್ಮರಿಗೂ ಸಹ ತಲೆಬಾಗಿಸುವಂತಹವರನ್ನಾಗಿ ಮಾಡಿದ್ದಾರೆ.
ಪ್ರವೃತ್ತಿಯಲ್ಲಿರುವಂತಹವರು ಪರವೃತ್ತಿಯಲ್ಲಿರುವ ಮಹಾತ್ಮರನ್ನು ಸಹ ಭಾಗಿಸುತ್ತಾರೆ. ಕುಮಾರಿಯರು ಕನ್ಯೆಯರಿಗೆ ಶಿವಶಕ್ತಿ ಸ್ವರೂಪದ ಸ್ವಮಾನವನ್ನು ನೆನಪು ಮಾಡಿಸಿದ್ದಾರೆ, ಆ ರೀತಿ ತಯಾರು ಮಾಡಿದ್ದಾರೆ. ವೃದ್ಧ ಮಕ್ಕಳಿಗೆ ಬ್ರಹ್ಮ ಬಾಬಾರವರ ಅಂಜಿನ್ಸು ಅನುಭವಿಯ ಸ್ವಮಾನ ಕೊಟ್ಟಿದ್ದಾರೆ. ಈ ರೀತಿ ಸ್ವಮಾನಧಾರಿ ಮಕ್ಕಳು ಪ್ರತಿ ಆತ್ಮನನ್ನ ಅದೇ ರೀತಿ ಸ್ವಮಾನದಿಂದ ನೋಡುತ್ತಾರೆ. ಕೇವಲ ನೋಡುವುದಿಲ್ಲ, ಆದರೆ ಸಂಬಂಧ ಸಂಪರ್ಕದಲ್ಲಿ ಬರುತ್ತಾರೆ. ಏಕೆಂದರೆ ಸ್ವಮಾನ ದೇಹಾಭಿಮಾನವನ್ನ ಅಳಿಸುವಂತಹದ್ದಾಗಿದೆ. ಎಲ್ಲಿ ಸ್ವಮಾನವಿರುವುದು ಅಲ್ಲಿ ದೇಹದ ಅಭಿಮಾನ ಇರುವುದಿಲ್ಲ. ಬಹಳ ಸಹಜ ಸಾಧನವಾಗಿದೆ ದೇಹಾಭಿಮಾನವನ್ನ ಅಳಿಸುವ ಸಾಧನ. ಸದಾ ಸ್ವಮಾನದಲ್ಲಿ ಇರುವುದು. ಸದಾ ಪ್ರತಿಯೊಬ್ಬರನ್ನ ಸ್ವಮಾನದಿಂದ ನೋಡಬೇಕು. ಬಲೆ ಕಾಲ್ನಡಿಗೆಯಲ್ಲಿ ನಡೆಯುವವರೇ ಇರಬಹುದು, 16,000 ಮಾಲೆಯಲ್ಲಿ ಲಾಸ್ಟ್ ನಂಬರಲ್ಲಿ ಬರುವವರೇ ಇರಬಹುದು. ಆದರೆ ಲಾಸ್ಟ್ ನಂಬರಲ್ಲಿಯೂ ಸಹ ಡ್ರಾಮಾನುಸಾರವಾಗಿ ತಂದೆಯ ಮೂಲಕ ಒಂದಲ್ಲ ಒಂದು ವಿಶೇಷತೆಯನ್ನ ಪಡೆದಿದ್ದಾರೆ. ಸ್ವಮಾನಧಾರಿ ವಿಶೇಷತೆಯನ್ನ ನೋಡಿ ಸ್ವಮಾನವನ್ನ ಕೊಡುತ್ತಾರೆ. ಅವರ ದೃಷ್ಟಿಯಲ್ಲಿ, ವೃತ್ತಿಯಲ್ಲಿ, ಕೃತಿಯಲ್ಲಿ ಪ್ರತಿಯೊಬ್ಬರ ವಿಶೇಷತೆ ಸಮಾವೇಶವಾಗಿರುವುದು. ಯಾರೆಲ್ಲ ತಂದೆಗೆ ಮಕ್ಕಳಾಗಿದ್ದಾರೆ ಅವರು ವಿಶೇಷ ಆತ್ಮ ಆಗಿದ್ದಾರೆ. ಬಲೆ ನಂಬರ್ ವಾರ್ ಇರಬಹುದು, ಆದರೆ ಪ್ರಪಂಚದ ಕೋಟಿಯಲ್ಲೂ ಕೆಲವರಾಗಿದ್ದಾರೆ. ಈ ರೀತಿ ತಮ್ಮನ್ನ ತಾವು ಎಲ್ಲ ವಿಶೇಷ ಆತ್ಮರೆಂದು ತಿಳಿದುಕೊಂಡಿದ್ದೀರಾ? ಸ್ವಮಾನದಲ್ಲಿ ಸ್ಥಿತರಾಗಿರಬೇಕು, ದೇಹಾಭಿಮಾನದಲ್ಲಿ ಅಲ್ಲ, ಸ್ವಮಾನದಲ್ಲಿ ಸ್ಥಿತರಾಗಿ ಇರಬೇಕು. ತಂದೆಗೆ ಪ್ರತಿಯೊಬ್ಬ ಮಗುವಿನ ಜೊತೆ ಪ್ರೀತಿ ಏಕೆ ಇದೆ? ಏಕೆಂದರೆ ತಂದೆ ತಿಳಿದುಕೊಂಡಿದ್ದಾರೆ, ನನ್ನನ್ನು ಗುರುತಿಸಿದ್ದಾರೆ, ನನ್ನ ಮಕ್ಕಳಾಗಿದ್ದಾರೆ ಅಲ್ವಾ? ಬಲೆ ಇಂದು ಈ ಮೇಳದಲ್ಲಿಯೂ ಮೊದಲ ಬಾರಿ ಬಂದಿರಬಹುದು, ಮತ್ತೆಯೂ ಸಹ ಬಾಬಾ ಎಂದು ಹೇಳುತ್ತಾರೆ ಅಲ್ವಾ? ಅಂದಾಗ ಬಾಬಾರವರ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಬಾಬ್ದಾದರವರಿಗೆ ನಾಲ್ಕು ಕಡೆಯ ಸರ್ವ ಮಕ್ಕಳು ಸರ್ವರಿಂದಲೂ ಪ್ರಿಯರಾಗಿದ್ದಾರೆ. ಅದೇ ರೀತಿ ಫಾಲೋ ಫಾದರ್, ಯಾವುದೇ ಅಪ್ರಿಯ ಇಲ್ಲ, ಸರ್ವ ಪ್ರಿಯರು. ನೋಡಿ, ಯಾರೆಲ್ಲ ಮಕ್ಕಳು ನನ್ನ ಬಾಬಾ ಎಂದು ಹೇಳುತ್ತಾರೆ ಅಂದಾಗ ನನ್ನ ತನವನ್ನ ಯಾರು ತಂದಿದ್ದು? ಸ್ನೇಹ ಅಲ್ವಾ?
ಸ್ನೇಹದ ಕಾರಣ ನನ್ನತನ ಬಂತು ಅಲ್ವಾ? ಯಾರೆಲ್ಲ ಇಲ್ಲಿ ಕುಳಿತಿದ್ದೀರಾ, ತಿಳಿದುಕೊಂಡಿದ್ದೀರಾ, ಸ್ನೇಹವೇ ಬಾಬರವರ ಮಕ್ಕಳನ್ನಾಗಿ ಮಾಡಿದೆ. ಬಾಬರವರ ಸ್ನೇಹ ಚುಂಬಕವಾಗಿದೆ. ಸ್ನೇಹದ ಚುಂಬಕದಿಂದ ತಂದೆಗೆ ಮಕ್ಕಳಾಗಿದ್ದೇವೆ. ಹೃದಯದ ಸ್ನೇಹ ಹೇಳೋದಕ್ಕಷ್ಟೇ ಸ್ನೇಹ ಅಲ್ಲ, ಹೃದಯದ ಸ್ನೇಹ ಈ ಬ್ರಾಹ್ಮಣ ಜೀವನದ ತಳಪಾಯವಾಗಿದೆ. ಯಾಕೆ ಬಾಬರೂರನ್ನ ಮಿಲನ ಮಾಡಲಿಕ್ಕೆ ಬರ್ತೀರಾ? ಸ್ನೇಹ ಕರೆದುಕೊಂಡು ಬಂದಿದೆ ಅಲ್ವಾ? ಯಾರೆಲ್ಲ ಇಲ್ಲಿ ಕುಳಿತಿದ್ದೀರಾ, ಬಂದಿದ್ದೀರಾ, ಏಕೆ ಬಂದಿದ್ದೀರಾ? ಸ್ನೇಹ ಸೆಳೆದು ತಂದಿದೆ ಅಲ್ವಾ? ಸ್ನೇಹವು ಎಷ್ಟಿದೆ? 100% ಅಥವಾ ಕಡಿಮೆನಾ? ಯಾರು ತಿಳಿದುಕೊಂಡಿದ್ದೀರಾ ಸ್ನೇಹದಲ್ಲಿ ನಾವು 100% ಇದ್ದೇವೆ ಎಂದು ತಿಳಿದುಕೊಂಡಿದ್ದೀರಾ? ಅವರು ಕೈ ಮೇಲ್ ಮಾಡಿ. ಸ್ನೇಹದಲ್ಲಿ 100%, ಸ್ವಲ್ಪನೂ ಕಡಿಮೆ ಇಲ್ಲ, ಒಳ್ಳೆಯದು ಅಂದಾಗ ಅಷ್ಟೇ ಸ್ನೇಹ ಪರಸ್ಪರದಲ್ಲಿ ಬ್ರಾಹ್ಮಣರಲ್ಲಿ ಇದೆಯಾ? ಇದರಲ್ಲಿ ಕೈ ಎತ್ತಿಸೋದ? ಇದರಲ್ಲಿ ಪರ್ಸೆಂಟೇಜ್ ಇದೆ. ಹೇಗೆ ಬಾಬರವರಿಗೆ ಎಲ್ಲರ ಜೊತೆ ಸ್ನೇಹ ಇದೆ, ಹಾಗೆ ಮಕ್ಕಳಿಗೂ ಸಹ ಸರ್ವರ ಜೊತೆ ಸ್ನೇಹ ಇರಬೇಕು. ಸರ್ವರಿಗೂ ಸ್ನೇಹಿಗಳು. ಅನ್ಯರ ಬಲಹೀನತೆಗಳನ್ನು ನೋಡಬೇಡಿ. ಒಂದು ವೇಳೆ ಯಾರಾದರೂ ಸಂಸ್ಕಾರಕ್ಕೆ ವಶೀಭೂತರಾಗಿದ್ದರೆ ಫಾಲೋ ಯಾರನ್ನ ಮಾಡಬೇಕು? ಅನುಸರಣೆ ಯಾರನ್ನ ಮಾಡಬೇಕು? ವಶೀಭೂತರಾಗಿರುವವರನ್ನ ಅಲ್ಲ ಅಲ್ವಾ? ತಾವು ವಶೀಕರಣ ಮಂತ್ರವನ್ನ ಕೊಡುವವರು, ವಶೀಭೂತರಿಂದ ಬಿಡಿಸುವಂತಹ ಮಂತ್ರ ಬಿಡಿಸುವಂತಹವರು ಅಲ್ವಾ? ಅಥವಾ ನೋಡುವವರ? ಅದ್ ಕಾಣಿಸುತ್ತಾ? ಒಂದು ವೇಳೆ ಯಾವ್ದಾದ್ರೂ ಕೆಟ್ಟ ವಸ್ತು ಕಾಣಿಸುತ್ತೆ, ಆಗ ಏನ್ ಮಾಡ್ತೀರಾ? ನೋಡ್ತಿರ್ತೀರಾ ಅಥವಾ ದೂರ ಆಗ್ಬಿಡ್ತೀರಾ, ಕಿನಾರ ಮಾಡ್ಕೊಂಡ್ಬಿಡ್ತೀರಾ? ಏಕೆಂದರೆ ಬಾಪ್ದಾದರವರು ನೋಡಿದ್ದಾರೆ, ಯಾರು ಹೃದಯದ ಸ್ನೇಹಿಗಳಿದ್ದಾರೆ, ತಂದೆಯ ಹೃದಯದ ಸ್ನೇಹಿಗಳಿದ್ದಾರೆ, ಅವರು ಸರ್ವರಿಗೂ ಸ್ನೇಹಿಗಳು ಅವಶ್ಯವಾಗಿ ಆಗಿರುತ್ತಾರೆ. ಹೃದಯದ ಸ್ನೇಹ ಬಹಳ ಸಹಜ ವಿಧಿಯಾಗಿದೆ ಸಂಪನ್ನ ಮತ್ತು ಸಂಪೂರ್ಣರಾಗಲು. ಬಲೆ ಯಾರು ಎಷ್ಟೇ ಜ್ಞಾನಿಗಳಾಗಿರಬಹುದು, ಒಂದು ವೇಳೆ ಹೃದಯದ ಸ್ನೇಹವಿಲ್ಲವೆಂದರೆ ಬ್ರಾಹ್ಮಣ ಜೀವನದಲ್ಲಿ ರಮಣೀಕ ಜೀವನ ಇರುವುದಿಲ್ಲ, ನಿಂತಹ ಜೀವನವಾಗುವುದು. ಏಕೆಂದರೆ ಜ್ಞಾನದಲ್ಲಿ ಸ್ನೇಹವಿಲ್ಲದೆ ಒಂದು ವೇಳೆ ಜ್ಞಾನವಿತ್ತೆಂದರೆ ಜ್ಞಾನದಲ್ಲಿ ಪ್ರಶ್ನೆಗಳು ಬರುತ್ತೆ, ಯಾಕೆ, ಏನು, ಹೇಗೆ, ಎತ್ತ ಎಂದು. ಆದರೆ ಸ್ನೇಹ ಜ್ಞಾನ ಸಹಿತವಾಗಿ ಇತ್ತೆಂದರೆ ಸ್ನೇಹಿಗಳು ಸದಾ ಸ್ನೇಹದಲ್ಲಿ ಲವಲೀನರಾಗಿರುತ್ತಾರೆ. ಸ್ನೇಹಿಗಳಿಗೆ ಬಾಬರವರನ್ನ ನೆನಪು ಮಾಡುವ, ಪರಿಶ್ರಮ ಪಡುವ ಅವಶ್ಯಕತೆ ಇರುವುದಿಲ್ಲ. ಕೇವಲ ಜ್ಞಾನಿಗಳಿದ್ದಾರೆ, ಸ್ನೇಹಿಗಳಿಲ್ಲವೆಂದರೆ ಪರಿಶ್ರಮ ಪಡಬೇಕಾಗುವುದು.
ಅವರು ಪರಿಶ್ರಮದ ಫಲವನ್ನ ತಿನ್ನುತ್ತಾರೆ. ಸ್ನೇಹ ಇರುವವರು ಪ್ರೀತಿಯ ಫಲವನ್ನ ತಿನ್ನುತ್ತಾರೆ. ಜ್ಞಾನವಾಗಿದೆ ಬೀಜ, ಆದರೆ ನೀರಾಗಿದೆ ಸ್ನೇಹ. ಒಂದು ವೇಳೆ ಬೀಜಕ್ಕೆ ಸ್ನೇಹದ ನೀರು ಸಿಗಲಿಲ್ಲವೆಂದರೆ ಫಲ ಬರುವುದಿಲ್ಲ. ಅಂದಾಗ ಇಂದು ಬಾಪ್ದಾದ ಸರ್ವ ಮಕ್ಕಳ ಹೃದಯದ ಸ್ನೇಹವನ್ನ ಚೆಕ್ ಮಾಡುತ್ತಿದ್ದರು. ಬಲೆ ತಂದೆಯ ಜೊತೆ ಇರಬಹುದು, ಸರ್ವರ ಜೊತೆ ಇರಬಹುದು, ತಾವೆಲ್ಲರೂ ತಮ್ಮನ್ನ ತಾವು ಏನೆಂದು ತಿಳಿದುಕೊಳ್ಳುತ್ತೀರಾ? ಸ್ನೇಹಿಗಳಿದ್ದೀರಾ? ಇದ್ದೀರಾ ಸ್ನೇಹಿಗಳು? ಯಾರು ತಿಳಿದುಕೊಂಡಿದ್ದೀರಾ ಹೃದಯದ ಸ್ನೇಹಿಗಳಿದ್ದೇವೆ ಎಂದು ಅವರು ಕೈ ಮೇಲ್ ಮಾಡಿ. ಮೆಜಾರಿಟಿ ಎಲ್ಲರೂ ಕೈ ಮೇಲೆತ್ತಿದರು. ಒಳ್ಳೆಯದು, ಸರ್ವರ ಸ್ನೇಹಿಗಳು. ಬಾಬ್ರವ್ರಿಗಂತೂ ಹೃದಯದ ಸ್ನೇಹಿಗಳಾಗಿದ್ದೀರಾ, ಹಾಗೆ ಸರ್ವರ ಸ್ನೇಹಿಗಳು ಆಗಿದ್ದೀರಾ? ಸರ್ವರ ಸ್ನೇಹಿಗಳು ಪ್ರತಿಯೊಬ್ಬರೂ ತಿಳಿದುಕೊಳ್ಳುತ್ತಾರೆ ಇವರು ನನ್ನ ಸಹೋದರ ಸಹೋದರಿ ಎಂದು. ಆ ರೀತಿ ಸ್ನೇಹ ಇದೆಯಾ? ಪ್ರತಿಯೊಬ್ಬರು ತಿಳ್ಕೊಳ್ತಾರ ಇವರು ನನ್ನವರೆಂದು ತಿಳಿದುಕೊಳ್ಳುತ್ತಾರಾ? ಅಥವಾ ಕೆಲವ್ರು ಕೆಲವರಷ್ಟೇ ತಿಳ್ಕೊಳ್ತಾರ ಇವರು ನಮ್ಮವರೆಂದು? ಹೇಗೆ ಬಾಬ್ರವರ ಸ್ನೇಹದಲ್ಲಿ ಎಲ್ಲರೂ ಕೈ ಎತ್ತಿದ್ದೀರಾ? ಹಾ, ಬಾಬ್ರವ್ರಿಗೆ ಸ್ನೇಹಿಗಳಾಗಿದ್ದೀರಾ. ಹಾಗೆ ತಾವು ಪ್ರತಿಯೊಬ್ಬರಿಗಾಗಿ ಕೈ ಎತ್ತಬೇಕು. ಹಾ, ನಾವು ಸರ್ವರಿಗೂ ಸ್ನೇಹಿಗಳು ಅಥವಾ ಇವರು ಸರ್ವರಿಗೂ ಸ್ನೇಹಿಗಳಾಗಿದ್ದಾರೆ ಎಂದು ಈ ಸರ್ಟಿಫಿಕೇಟ್ ಸಿಗತ್ತಾ? ಏಕೆಂದರೆ ಬಾಪ್ದಾದರವರು ಮೊದಲೇ ಹೇಳಿದ್ದರು, ಕೇವಲ ತಂದೆಯಿಂದ ಸರ್ಟಿಫಿಕೇಟ್ ತೆಗೆದುಕೊಳ್ಳುವುದಲ್ಲ, ಬ್ರಾಹ್ಮಣ ಪರಿವಾರದಿಂದಲೂ ಸರ್ಟಿಫಿಕೇಟ್ ಪಡೆಯಬೇಕು. ಏಕೆಂದರೆ ಈ ಸಮಯದಲ್ಲಿ ತಂದೆ ಧರ್ಮ ಮತ್ತು ರಾಜ್ಯ ಎರಡನ್ನೂ ಜೊತೆ ಜೊತೆಯಲ್ಲಿ ಸ್ಥಾಪನೆ ಮಾಡುತ್ತಿದ್ದಾರೆ. ರಾಜ್ಯದಲ್ಲಿ ಕೇವಲ ತಂದೆ ಇರುವುದಿಲ್ಲ, ಪರಿವಾರವೂ ಇರುವುದು. ತಂದೆಗೂ ಪ್ರಿಯರಾಗಿರಬೇಕು, ಪರಿವಾರಕ್ಕೂ ಪ್ರಿಯರಾಗಿ ಇರಬೇಕು. ಜ್ಞಾನಿಗಳಾಗಿದ್ದೀರಾ, ಆದರೆ ಜೊತೆಯಲ್ಲಿ ಸ್ನೇಹಿಗಳಾಗುವುದು ಸಹ ಅವಶ್ಯಕವಾಗಿದೆ. ಸ್ವಮಾನದಲ್ಲಿರಬೇಕು ಮತ್ತು ಸನ್ಮಾನ ಕೊಡಬೇಕು, ಈ ಎರಡು ಅವಶ್ಯಕವಾಗಿದೆ. ತಂದೆ ಬ್ರಾಹ್ಮಣ ಜನ್ಮ ಕೊಡುತ್ತಿದ್ದಂತೆಯೇ ನಾವೆಲ್ಲ ಮಕ್ಕಳಿಗೆ ಪ್ರತಿಯೊಬ್ಬ ಮಗುವಿಗೂ ಗೌರವ ಸಮ್ಮಾನ ಕೊಟ್ಟರು, ಅದಕ್ಕೆ ಶ್ರೇಷ್ಠರಾಗಿದ್ದೇವೆ. ಈ ಒಂದು ಜನ್ಮದಲ್ಲಿ ಸನ್ಮಾನ ಕೊಡುವುದು ಮತ್ತು ಪೂರ್ತಿ ಕಲ್ಪ ಅದರ ಪ್ರಾರಬ್ಧದಲ್ಲಿ ಸನ್ಮಾನ ಪ್ರಾಪ್ತವಾಗುವುದು. ಅರ್ಧ ಕಲ್ಪ ರಾಜ್ಯ ಅಧಿಕಾರಿಯ ಗೌರವ ಸಿಗತ್ತೆ, ಮತ್ತೆ ಅರ್ಧ ಕಲ್ಪ ಭಕ್ತಿಯಲ್ಲಿ ಭಕ್ತರ ಮೂಲಕ ಗೌರವ ಸಿಗತ್ತೆ. ಆದರೆ ಇದಕ್ಕೆ ಪೂರ್ತಿ ಕಲ್ಪದ ಆಧಾರವಾಗಿದೆ. ಈ ಒಂದು ಜನ್ಮದಲ್ಲಿ ಸಮ್ಮಾನ ಕೊಡುವುದು, ಸಮ್ಮಾನ ಪಡೆಯುವುದು, ಅಂದ್ರೆ ಗೌರವ ಕೊಡಿ, ಗೌರವ ಪಡೆಯಿರಿ. ಈಗೀಗ ಬಾಪ್ದಾದ ನೋಡುತ್ತಿದ್ದಾರೆ ನಾಲ್ಕು ಕಡೆ, ವಿದೇಶದಲ್ಲಿ ಕೆಲವರು ರಾತ್ರಿಯಲ್ಲಿ, ಕೆಲವರು ದಿನದಲ್ಲಿ ಮಿಲನ ಆಚರಿಸುತ್ತಿದ್ದೀರಾ. ಒಳ್ಳೆಯ ಪುರುಷಾರ್ಥದ ಗತಿಯನ್ನ ಹೆಚ್ಚಿಸಲು ನಿಮ್ಮ ದಾದೀಜಿಯವರು ಸಹ ಆ ಸಮಯದಲ್ಲಿ ಜಾನಕಿ ದಾದೀಜಿಯವರು ಪ್ರತಿ ಹೇಳ್ತಾರೆ, ಬಾಬಾ ದಾದಿ ನಿಮ್ಗೆ ಚೆನ್ನಾಗಿ ಸಿಕ್ಕಿದ್ದಾರೆ ಅಲ್ವಾ, ಆ ರೀತಿ ಅಲ್ವಾ, ಕಿಂಚಿತ್ತು ಯಾವುದೇ ಕಡಿಮೆ ಕಾಣಿಸುತ್ತೆ ಅಂದ್ರೆ ತಕ್ಷಣ ಕ್ಲಾಸಲ್ಲಿ ಹೇಳ್ಬಿಡ್ತಾರೆ, ಕ್ಲಾಸ್ ಮಾಡಿಸ್ಬಿಡ್ತಾರೆ, ಕ್ಲಾಸಲ್ಲಿ ಅದನ್ನ ಹೇಳ್ಬಿಡ್ತಾರೆ. ಯಾವುದೇ ಮಗುವಿಗೆ, ಬಲೆ ದೇಶದಲ್ಲಿ ಇರಬಹುದು, ವಿದೇಶದವರೇ ಇರಬಹುದು, ಯಾವುದೇ ಸಬ್ಜೆಕ್ಟಲ್ಲಿ ಪರಿಶ್ರಮ ಇಡಿಸ್ತಾ ಇದೆ ಅಂದ್ರೆ ಅದಕ್ಕೆ ಮೂಲ ಕಾರಣ ಹೃದಯದ ಸ್ನೇಹದ ಕಡಿಮೆ. ಸ್ನೇಹ ಅಂದ್ರೆ ಅರ್ಥ ಲವಲೀನ, ನೆನಪು ಮಾಡಬೇಕಾಗಿರೋದಿಲ್ಲ, ನೆನಪು ಮರೆಯುವುದು ಕಷ್ಟ ಆಗ್ಬೇಕು. ಆ ರೀತಿ ಬಾಬನ್ ಜೊತೆಗೆ ಸ್ನೇಹ ಇರಬೇಕು. ಒಂದ್ ವೇಳೆ ಪರಿಶ್ರಮ ಪಡ್ತಿದ್ದೀರಾ ಅಂದ್ರೆ ಹೃದಯದ ಸ್ನೇಹವನ್ನ ಪರೀಕ್ಷಿಸಿಕೊಳ್ಳಿ, ಎಲ್ಲಿಯೂ ಲೀಕೇಜ್ ಅಂತೂ ಆಗ್ತಿಲ್ವಾ? ಬಲೆ ಸೆಳೆತ ಯಾವ ವ್ಯಕ್ತಿಯ ಜೊತೆಗೆ ಇರಬಹುದು, ಯಾರಾದ್ರೂ ವ್ಯಕ್ತಿಗಳ ವಿಶೇಷತೆಯ ಜೊತೆ ಇರಬಹುದು, ಇನ್ ಕೆಲವರಿಗೆ ಸಾಧನ ಜೊತೆ, ಸಾಲ್ವೇಷನ್ ಜೊತೆ, ಎಕ್ಸ್ಟ್ರಾ ಸಾಲ್ವೇಷನ್ನು, ನಿಯಮ ಪ್ರಮಾಣವಾಗಿ ಸಾಲ್ವೇಷನ್ ಚೆನ್ನಾಗಿದೆ, ಆದ್ರೆ ಎಕ್ಸ್ಟ್ರಾ ಸಾಲ್ವೇಷನ್ ಜೊತೆಯಲ್ಲಿಯೂ ಕೂಡ ಪ್ರೀತಿ ಇತ್ತು ಅಂದ್ರೆ ಅದು ಸೆಳೆತವಾಗುವುದು. ಎಕ್ಸ್ಟ್ರಾ ಪ್ರೀತಿ ಇತ್ತು ಅಂತ ಅಂದ್ರೆ ಯಾವುದೇ ವ್ಯಕ್ತಿಯ ಜೊತೆ, ವಿಶೇಷತೆಯ ಜೊತೆ, ಸಾಧನಗಳ ಜೊತೆ, ಸ್ಯಾಲ್ವೇಷನ್ ಜೊತೆ, ಎಕ್ಸ್ಟ್ರಾ ಸ್ಯಾಲ್ವೇಷನ್ ಜೊತೆ, ಒಂದು ವೇಳೆ ಎಕ್ಸ್ಟ್ರಾ ಪ್ರೀತಿ ಇತ್ತು ಅಂತ ಹೇಳಿದ್ರೆ ಅದು ಸೆಳೆತವಾಗುವುದು. ಆ ಸ್ಯಾಲ್ವೇಷನ್ನೇ ನೆನಪು ಬರುತ್ತಿರುತ್ತದೆ, ಅದರ ಗುರುತಾಗಿದೆ ಎಲ್ಲೋ ಲೀಕೇಜ್ ಆಗಿದೆ ಅಂದಾಗ ಸದಾ ಜೀವನದಲ್ಲಿ ಯಾವುದೋ ಕಾರಣದಿಂದ ಸಂತುಷ್ಟತೆಯ ಅನುಭೂತಿ ಆಗುವುದಿಲ್ಲ. ಒಂದಲ್ಲ ಒಂದು ಕಾರಣದಿಂದ ಅಸಂತುಷ್ಟತೆಯ ಅನುಭವ ಆಗುವುದು. ಒಂದಲ್ಲ ಒಂದು ಕಾರಣ ಅಸಂತುಷ್ಟತೆಯ ಅನುಭವ ಮಾಡಿಸುತ್ತೆ. ಮತ್ತು ಸಂತುಷ್ಟತೆ ಎಲ್ಲಿ ಇರುವುದು ಅವರ ಗುರುತು ಸದಾ ಪ್ರಸನ್ನರಾಗಿ ಇರುತ್ತಾರೆ. ಯಾರು ಸಂತುಷ್ಟರಾಗಿರುತ್ತಾರೆ ಅವರು ಸದಾ ಪ್ರಸನ್ನರಾಗಿ ಇರುತ್ತಾರೆ. ಸದಾ ಆತ್ಮಿಕ ಗುಲಾಬಿಯಂತೆ ಮುಗುಳ್ನಗುತ್ತಿರುತ್ತಾರೆ, ಹರಳಿರುತ್ತಾರೆ, ಮೂಡ್ ಆಫ್ ಆಗಿರೋದಿಲ್ಲ, ಸದಾ ಡಬಲ್ ಲೈಟ್ ಆಗಿರುತ್ತಾರೆ. ಅಂದಾಗ ತಿಳ್ಕೊಂಡ್ರ ಪರಿಶ್ರಮದಿಂದ ಈಗ ಬಚಾವಾಗಿರಿ. ಬಾಬ್ದಾದರವರಿಗೆ ಮಕ್ಕಳ ಪರಿಶ್ರಮ ಇಷ್ಟ ಆಗುವುದಿಲ್ಲ. ಅರ್ಧ ಕಲ್ಪ ಪರಿಶ್ರಮ ಪಟ್ಟಿದ್ದೀರಾ, ಈಗ ಮೋಜ್ ಮಾಡಿರಿ, ಖುಷಿಯಲ್ಲಿ ಇರಿ, ಪ್ರೀತಿಯಲ್ಲಿ ಲವಲೀನರಾಗಿರಿ. ಅನುಭವದ ಮುತ್ತುಗಳು ಜ್ಞಾನಸಾಗರನ ತಳದಲ್ಲಿ ಅನುಭವ ಮಾಡಿರಿ. ಕೇವಲ ಮುಳುಗ್ಬಿಟ್ಟು ಹೊರಗೆ ಬರುವಂತಹವರು ಅಲ್ಲ, ಸಾಗರದಲ್ಲಿ ಮುಳುಗ್ಬಿಟ್ಟು ಆಚೆ ಬರುವವರಲ್ಲ, ಲವಲೀನ ಆಗಿರಿ. ಎಲ್ಲರೂ ಪ್ರತಿಜ್ಞೆ ಮಾಡಿದ್ದೀರಾ ಅಲ್ವಾ? ಬಾಬಾ ಜೊತೆಯಲ್ಲೇ ಇರ್ತೀವಿ, ಜೊತೆಯಲ್ಲೇ ನಡೀತೀವಿ, ಜೊತೆಯಲ್ಲೇ ರಾಜ್ಯದಲ್ಲಿ ಬರ್ತೀವಿ ಎಂದು ಮಾಡಿದ್ದೀರಾ ಪ್ರತಿಜ್ಞೆ? ಬಾಬನ ಜೊತೆಯಲ್ಲಿ ಬರ್ತೀರಾ ಅಥವಾ ಹಿಂದೆ ಹಿಂದೆ ಬರ್ತೀರಾ? ಯಾರು ಜೊತೆಯಲ್ಲಿ ಬರ್ಲಿಕ್ಕೋಸ್ಕರ ತಯಾರಿದ್ದೀರಾ ಅವರು ಕೈ ಎತ್ತಿ. ತಯಾರಾ? ಯೋಚನೆ ಮಾಡಿ ಕೈ ಎತ್ತಿ. ತಯಾರಿದ್ದೀರಾ ಅಂದ್ರೆ ಅರ್ಥ ಬಾಬಾ ಸಮಾನ ಆಗಿದ್ದೀರಾ? ಯಾರ ಜೊತೆಯಲ್ಲಿ ಬರೋದು? ಜೊತೆಯಲ್ಲಿ ಯಾರು ಬರ್ಲಿಕ್ಕೆ ಸಾಧ್ಯ? ಯಾರು ಸಮಾನರಾಗಿರುತ್ತಾರೆ ಅವರಷ್ಟೇ ಜೊತೆಯಲ್ಲಿ ಬರ್ತಾರೆ ಅಲ್ವಾ? ಬರ್ತೀರಾ ಜೊತೆಯಲ್ಲಿ? ಎವರೆಡಿನ? ಮೊದಲನೇ ಲೈನು ಎವರೆಡಿನ? ನಾಳೆ ನಡಿಲಿಕ್ಕೋಸ್ಕರ, ಜೊತೆಗೆ ಹೋಗ್ಲಿಕ್ಕೋಸ್ಕರ ಆರ್ಡರ್ ಮಾಡಿದ್ರೆ ನಡೀತೀರಾ? ಬರ್ತೀರಾ ಜೊತೆಗೆ? ಒಳ್ಳೇದು. ಪ್ರವೃತ್ತಿಯವರು ಬರ್ತೀರಾ ಬಾಬನ್ ಜೊತೆಗೆ? ಮಕ್ಕಳ ನೆನಪು ಬರಲ್ವಾ? ಮಾತೆಯರು ಬರ್ತೀರಾ? ಮಾತೆಯರು ತಯಾರಿದ್ದೀರಾ? ಯಾವುದೇ ವಸ್ತು ನೆನಪು ಬರೋದಿಲ್ವಾ? ಟೀಚರ್ಸಿಗೆ ಸೆಂಟರ್ ನೆನಪು ಬರುತ್ತಾ? ನಿಮ್ಮ ವಿದ್ಯಾರ್ಥಿಗಳು ನೆನಪು ಬರ್ತಾರಾ? ಬರಲ್ಲ ತಾನೇ ನೆನಪು? ಒಳ್ಳೆಯದು. ಎಲ್ಲರೂ ನಿರ್ಮೋಹಿಗಳಾಗ್ಬಿಟ್ಟಿದ್ದೀರಾ? ಬಾಬಾ ಪ್ರಶ್ನೆ ಕೇಳ್ತಿದ್ದಾರೆ, ಎಲ್ಲರೂ ನಿರ್ಮೋಹಿಗಳಾಗ್ಬಿಟ್ಟಿದ್ದೀರಾ? ಬಾಬರವರು ಮಕ್ಕಳನ್ನು ಕೇಳಿದ್ರು, ವೃದ್ಧರನ್ನು ಕೇಳಿದ್ರು, ಮಹಿಳೆ ಮಾತೆಯರನ್ನು ಕೇಳಿದ್ರು, ಟೀಚರ್ಸನ್ನು ಕೇಳಿದ್ರು, ಮೊದಲನೇ ಲೈನು ದಾದಿಯವರನ್ನು ಕೇಳಿದ್ರು, ಗೃಹಸ್ಥದಲ್ಲಿರುವವರನ್ನು ಕೇಳಿದ್ರು. ರೆಡಿ ಇದ್ದೀರಾ ಬಾಬನ್ ಜೊತೆ ಬರ್ಲಿಕ್ಕೆ ಎಂದು? ಎಲ್ಲರೂ ನಿರ್ಮೋಹಿಗಳಾಗ್ಬಿಟ್ಟಿದ್ದೀರಾ? ಮತ್ತೆ ತುಂಬಾ ಒಳ್ಳೆಯ ಮಾತು. ಮತ್ತೆ ಪರಿಶ್ರಮ ಪಡಬೇಕಾಗಿಲ್ಲ ಅಲ್ವಾ? ಇಂದು ಬಾಪ್ದಾದ ಎಲ್ಲರಿಗೂ ಬಲೆ ಸನ್ಮುಖದಲ್ಲಿ ಕುಳಿತಿರಬಹುದು, ದೂರದಲ್ಲಿಯೇ ಕುಳಿತಿರಬಹುದು, ಆದರೆ ತಂದೆಯ ಹೃದಯದಲ್ಲಿ ಕುಳಿತಿದ್ದೀರಾ. ಎಲ್ಲರಿಗೂ ಇವತ್ತಿನ ದಿನ ಪರಿಶ್ರಮ ಮುಕ್ತರನ್ನಾಗಿ ಮಾಡಲು ತಂದೆ ಬಯಸುತ್ತಾರೆ. ಆಗ್ತೀರಾ? ಚಪ್ಪಾಳೆ ಅಂತೂ ಹೊಡೆದ್ರಿ, ಆಗ್ತೀರಾ? ನಾಳೆಯಿಂದ ಯಾರು ಕೂಡ ದಾದಿಯರ ಬಳಿ ಬರಬಾರ್ದು, ಬರೋದಿಲ್ವಾ? ಪರಿಶ್ರಮ ಕೊಡಬಾರ್ದು, ಕಷ್ಟ ಪಡಿಸ್ಬಾರ್ದು ದಾದಿಯವರಿಂದ. ಮೋಸಿನಿಂದ ಮಿಲನ ಮಾಡಬೇಕು ದಾದಿಯವರನ್ನ. ಝೋನ್ ಎಡ್ಗಳ ಬಳಿನೂ ಕೂಡ ಹೋಗ್ಬಾರ್ದು, ಕಂಪ್ಲೇಂಟ್ ಮಾಡಬಾರ್ದು. ಕಂಪ್ಲೀಟ್, ಸರಿನಾ? ಈಗ ಕೈ ಎತ್ತಿ ನೋಡಿ, ಯೋಚನೆಯ ಕೈ ಎತ್ತುತ್ತಾ ಇದ್ದೀರಾ, ಯೋಚನೆ ಮಾಡುತ್ತಾ ಇದ್ದೀರಾ. ಸುಮ್ಮನೆ ಹಾಗೆ ಕೈ ಎತ್ತಬಾರ್ದು, ಯೋಚಿಸಿ ಕೈ ಎತ್ತಿ. ಯಾವುದೇ ಕಂಪ್ಲೇಂಟ್ಸ್ ಇರಬಾರ್ದು, ನನ್ನದು ನನ್ನದು ಅಂತನೂ ಬರಬಾರ್ದು. ಯಾರು ನಮ್ಮವರಿಲ್ಲ, ಯಾವುದು ನಮ್ದಿಲ್ಲ. ಮೇ ಬಿ ನಹಿ ಮೇರಾ ಬಿ ನಹಿ, ಸಮಾಪ್ತ್. ಬಾಬಾ ಹೇಳ್ತಾರೆ, ನಾನು ಅನ್ನೋದು ಇರಬಾರ್ದು, ನನ್ನದು ಅನ್ನೋದು ಇರಬಾರ್ದು, ಎಲ್ಲ ಖತಮ್, ಸಮಾಪ್ತಿ ಆಗ್ಬಿಡ್ಬೇಕು. ನೋಡಿ, ಪ್ರತಿಜ್ಞೆ ಅಂತೂ ಮಾಡಿದ್ದೀರಾ ಅಲ್ವಾ? ಒಳ್ಳೆಯದು, ಶುಭಾಶಯಗಳು. ಆದ್ರೆ ಏನು, ಪ್ರತಿಜ್ಞೆಯ ಲಾಭವನ್ನ ತೆಗೆದುಕೊಳ್ಳೋದಿಲ್ವಾ? ಪ್ರತಿಜ್ಞೆ ಬಹಳ ಬೇಗ ಮಾಡ್ಬಿಡ್ತೀರಾ, ಆದ್ರೆ ಲಾಭ ತಗೊಳ್ಳೋದಕ್ಕೋಸ್ಕರ ಪ್ರತಿದಿನ ಒಂದಂತೂ ರಿಯಲೈಸೇಷನ್ ಇರಬೇಕು, ಎರಡನೆಯದು ರಿವೈಸ್ ಮಾಡಿಕೊಳ್ಳಿ. ಪ್ರತಿಜ್ಞೆಯನ್ನ ಪ್ರತಿದಿನ ರಿವೈಸ್ ಮಾಡಿಕೊಳ್ಳಿ, ಏನ್ ಪ್ರತಿಜ್ಞೆ ಮಾಡಿದ್ದೇವೆ ಎಂದು. ಅಮೃತ ವೇಳೆ ಬಾಬನ ಜೊತೆ ಮಿಲನ ಮಾಡಿದ ನಂತರ ಪ್ರತಿಜ್ಞೆ ಮತ್ತು ಲಾಭ ಎರಡರ ಬ್ಯಾಲೆನ್ಸ್ನ ಚಾರ್ಟ್ ಬರೆಯಿರಿ. ಪ್ರತಿಜ್ಞೆ ಏನ್ ಮಾಡಿದ್ದೀವಿ ಮತ್ತೆ ಲಾಭ ಏನ್ ತಗೊಳ್ತಾ ಇದ್ದೀವಿ ರಿಯಲೈಸ್ ಮಾಡಿಕೊಳ್ಳಿ, ರಿವೈಸ್ ಮಾಡಿಕೊಳ್ಳಿ. ಬ್ಯಾಲೆನ್ಸ್ ಆದಾಗ ಸರಿ ಹೋಗುವುದು. ಬಾಬ್ದಾದರವರಿಗೆ ಗೊತ್ತಿದೆ, ಮೀಟಿಂಗ್ ಅವರು ಸಹ ಪ್ರತಿಜ್ಞೆ ಮಾಡಿದ್ದೀರಾ. ಬಾಪ್ದಾದಾ ನೋಡಿದ್ದಾರೆ, ಪ್ಲ್ಯಾನ್ಸ್ ಅಂತೂ ಬಹಳ ಚೆನ್ನಾಗಿ ಮಾಡುತ್ತೀರಾ, ಒಳ್ಳೊಳ್ಳೆಯ ಪ್ಲ್ಯಾನ್ ಮಾಡುತ್ತೀರಾ. ಬಾಬ್ದಾದರವ್ರಿಗೂ ಇಷ್ಟಾನೆ. ಬಾಪ್ದಾದಾ ಏನು ಬಯಸುತ್ತಾರೆ? ಬಾಪ್ದಾದಾ ಕೇವಲ ಒಂದು ಶಬ್ದವನ್ನ ಬಯಸುತ್ತಾರೆ. ಆ ಒಂದು ಶಬ್ದವಾಗಿದೆ, ಸಫಲ ಮಾಡಿಕೊಳ್ಳಿ, ಸಫಲರಾಗಿರಿ. ಏನೆಲ್ಲ ಖಜಾನೆಗಳಿವೆ, ಶಕ್ತಿಗಳಿವೆ, ಸಂಕಲ್ಪವಿದೆ, ಮಾತಿದೆ, ಕರ್ಮವೂ ಶಕ್ತಿಯಾಗಿದೆ, ಸಮಯವೂ ಸಹ ಶಕ್ತಿಯಾಗಿದೆ, ಖಜಾನೆಯಾಗಿದೆ. ಎಲ್ಲವನ್ನೂ ಸಫಲ ಮಾಡಿಕೊಳ್ಳಬೇಕು. ಬಲಿ ಸ್ಥೂಲಧನ ಇರಬಹುದು, ಅಲೌಕಿಕ ಖಜಾನೆಗಳಿರಬಹುದು, ಎಲ್ಲವನ್ನೂ ಸಫಲ ಮಾಡಿಕೊಳ್ಳಬೇಕು. ಸಫಲತಾ ಮೂರ್ತಿಯ ಸರ್ಟಿಫಿಕೇಟ್ ಪಡೆಯಲೇಬೇಕು. ಸಫಲ ಮಾಡಿಕೊಳ್ಳಿ, ಸಫಲ ಮಾಡಿಸಿರಿ. ನಿಮ್ಮ ಹತ್ರ ಇರೋದನ್ನು ಸಫಲ ಮಾಡಿ, ಬೇರೆಯವರ ಹತ್ರ ಇರೋದನ್ನು ಕೂಡ ಸಫಲ ಮಾಡಿಸಿರಿ. ಒಂದು ವೇಳೆ ಯಾರಾದರೂ ಅಸಫಲ ಮಾಡಿದರೆ ಮಾತಿನ ಮೂಲಕ, ಶಿಕ್ಷಣದ ಮೂಲಕ ಅಲ್ಲ, ನಿಮ್ಮ ಶುಭ ಭಾವನೆ, ಶುಭ ಕಾಮನೆ, ಸದಾ ಶುಭ ಸಮ್ಮಾನ ಕೊಡುವುದರ ಮೂಲಕ ಸಫಲ ಮಾಡಿಸಿರಿ. ಕೇವಲ ಶಿಕ್ಷಣ ಕೊಡಬೇಡಿ. ಒಂದು ವೇಳೆ ಶಿಕ್ಷಣ ಕೊಡಬೇಕಾದರೆ ಕ್ಷಮೆ ಮತ್ತು ಶಿಕ್ಷಣ, ಕ್ಷಮಾರೂಪ ಆಗಿ ಶಿಕ್ಷಣ ಕೊಡಿ. ದಯಾಹೃದಯಿಗಳಾಗಿರಿ, ಮರ್ಸಿಫುಲ್ ಆಗಿರಿ. ನಿಮ್ಮ ದಯಾರೂಪ ಅವಶ್ಯವಾಗಿ ಶಿಕ್ಷಣದ ಫಲವನ್ನ ಕೊಡುತ್ತದೆ. ನೋಡಿ, ಈ ಕಾಲದ ಸೈನ್ಸಿನವರು ಕೂಡ, ಡಾಕ್ಟರ್ಸು ಸಹ ಯಾವಾಗ ಆಪರೇಷನ್ ಮಾಡ್ತಾರೆ, ಮೊದಲೇನು ಮಾಡ್ತಾರೆ? ಮೊದಲು ಮಲಗಿಸ್ತಾರೆ, ಅನಂತರ ಆಪರೇಷನ್ ಮಾಡ್ತಾರೆ. ಅವರಿಗೆ ಅದು ನೋವೇ ಆಗದಂಗೆ ಅನೇಷ್ತಿ ಏನಾದರೂ ಕೊಡ್ತಾರೆ, ಆಮೇಲೆ ಕಟ್ ಮಾಡ್ತಾರಲ್ವ, ಆಪರೇಷನ್ ಮಾಡ್ತಾರೆ. ಮೊದಲೇ ಕಟ್ ಮಾಡೋದಿಲ್ಲ, ಟೆಂಚರು ಹಾಕ್ತಾರೆ, ಮೊದಲು ಅಲ್ಲಿ ಊದ್ತಾರೆ, ಯಾವ ಭಾಗದಲ್ಲಿ ಕಟ್ ಮಾಡಬೇಕಾಗತ್ತೆ, ಆಪರೇಷನ್ ಮಾಡಬೇಕಾಗತ್ತೆ, ಅಲ್ಲಿ ಅನೈಷ್ಟಿಯ ಕೊಡ್ತಾರೆ. ಅವ್ರಿಗೇನು ನೋವಾಗೋದು ಗೊತ್ತಾಗೋದೇ ಇಲ್ಲ. ಮತ್ತೆ ಟಿಂಚರು ಹಾಕ್ತಾರೆ. ತಾವು ಸಹ ಮೊದಲು ಕ್ಷಮಾ ಸಾಗರರಾಗಿರಿ, ಅನಂತರ ಶಿಕ್ಷಣ ಕೊಡಿ, ಆಗ ಪ್ರಭಾವ ಬೀಳತ್ತೆ. ಇಲ್ಲಾಂದ್ರೆ ಏನಾಗತ್ತೆ? ತಾವು ಶಿಕ್ಷಣ ಕೊಡ್ಲಿಕ್ಕೆ ಶುರು ಮಾಡ್ತೀರಾ, ಅವ್ರು ಮೊದಲೇ ನಿಮ್ಗಿಂತ ಜಾಸ್ತಿ ಶಿಕ್ಷಕರಾಗ್ಬಿಡ್ತಾರೆ. ಅಂದಾಗ ಶಿಕ್ಷಕರು ಶಿಕ್ಷಕರ ಶಿಕ್ಷಣವನ್ನ ಒಪ್ಪೋದಿಲ್ಲ. ನಿಮಗ್ ಮೊದಲೇ ಅವ್ರು ಟೀಚರ್ ಆಗ್ಬಿಟ್ಟಿರ್ತಾರೆ ಅಂದ್ರೆ ಏನ್ ಒಪ್ಕೊಳ್ತಾರೆ ನಿಮ್ಮ ಮಾತನ್ನ?
ಏನ್ ಪಾಯಿಂಟ್ಸ್ ನೀವು ಕೊಡ್ತೀರಾ, ಆ ರೀತಿ ಮಾಡಬೇಡಿ ಈ ರೀತಿ ಮಾಡಿ ಅಂತ, ಅವ್ರ ಹತ್ರ ಕಟ್ ಮಾಡ್ಲಿಕ್ಕೆ 10 ಪಾಯಿಂಟ್ಸ್ ಇರುತ್ತೆ. ನೀವು ಒಂದು ಪಾಯಿಂಟ್ ಹೇಳಿದ್ರೆ ಅವ್ರ ಹತ್ರ ರಿಟರ್ನ್ ಆಗಿ ಹೇಳಲಿಕ್ಕೆ, ನಿಮ್ಮ ಮಾತನ್ನ ಕಟ್ ಮಾಡ್ಲಿಕ್ಕೆ 10 ಪಾಯಿಂಟ್ಸ್ ಇರುತ್ತೆ. ಅದಕ್ಕೋಸ್ಕರ ಕ್ಷಮೆ ಮತ್ತು ಶಿಕ್ಷಣ ಜೊತೆ ಜೊತೆಗೆ ಇರ್ಲಿ ಅಂದಾಗ ಈ 70ನೇ ವರ್ಷದ ಥೀಮ್ ಆಗಿದೆ ಸಫಲ ಮಾಡಿರಿ, ಸಫಲ ಮಾಡಿಸಿರಿ, ಸಫಲತಾ ಮೂರ್ತಿಗಳಾಗಿರಿ, ಎಲ್ಲ ಸಫಲ ಮಾಡಿಕೊಳ್ಳಿ. ಡಬಲ್ ಲೈಟ್ ಆಗ್ಬೇಕಾದ್ರೆ ಸಫಲ ಮಾಡಿಕೊಳ್ಳಿ, ಸಂಸ್ಕಾರವನ್ನು ಸಫಲ ಮಾಡಿಕೊಳ್ಳಿ. ಏನೆಲ್ಲ ಒರಿಜಿನಲ್ ನಿಮ್ಮ ಹತ್ರ ಆದಿ ಸಂಸ್ಕಾರವಿದೆ, ದೇವತಾ ಸಂಸ್ಕಾರವಿದೆ, ಅನಾದಿ ಸಂಸ್ಕಾರ ಆತ್ಮನದಿದೆ, ಅದನ್ನು ಇಮರ್ಜ್ ಮಾಡಿಕೊಳ್ಳಿ. ಉಲ್ಟಾ ಸಂಸ್ಕಾರಗಳನ್ನ ಸಂಸ್ಕಾರ ಮಾಡ್ಬಿಡಿ, ಆದಿ ಅನಾದಿ ಸಂಸ್ಕಾರವನ್ನ ಇಮರ್ಜ್ ಮಾಡಿಕೊಳ್ಳಿ. ಈಗೆಲ್ಲರ ಕಂಪ್ಲೇಂಟು ವಿಶೇಷವಾಗಿ ಒಂದು ಉಳ್ಕೊಂಡಿದೆ, ಸಂಸ್ಕಾರ ಪರಿವರ್ತನೆ ಆಗುತ್ತಿಲ್ಲ, ಸಂಸ್ಕಾರ ಪರಿವರ್ತನೆ ಆಗುತ್ತಿಲ್ಲ. ಎಲ್ಲರೂ ಪರಿಶ್ರಮ ಮುಕ್ತರಾಗುವ ಪ್ರತಿಜ್ಞೆಯಂತೂ ಮಾಡಿದ್ದೀರಾ ಅಲ್ವಾ? ಎಲ್ಲರೂ ಕೈ ಎತ್ತಿದ್ರು. ಬಾಬಾ ಹೇಳ್ತಾರೆ ಒಳ್ಳೆಯದು, ಇವ್ರ ಫೋಟೋ ತೆಗೀರಿ. ಈಗ ಒಂದು ನಿಮಿಷಕ್ಕೋಸ್ಕರ ತಮ್ಮ ಹೃದಯದಿಂದ ಈ ಪ್ರತಿಜ್ಞೆಗೆ ದೃಢತೆಯ ಅಂಡರ್ಲೈನ್ ಮಾಡಿರಿ, ತಮ್ಮ ಮನಸ್ಸಿನಲ್ಲಿ ಪಕ್ಕಾ ಮಾಡಿಕೊಳ್ಳಿ. ಬಾಬಾ ಡ್ರಿಲ್ ಮಾಡಿಸಿದ್ರು, ಒಳ್ಳೆಯದು. ಸರ್ವ ನಾಲ್ಕು ಕಡೆಯ ಸ್ವಮಾನಧಾರಿ ಮಕ್ಕಳಿಗೆ ಸದಾ ತಂದೆಯ ಹೃದಯದ ಸ್ನೇಹಿ, ಸರ್ವರ ಸ್ನೇಹಿ, ಶ್ರೇಷ್ಠ ಆತ್ಮರಿಗೆ ಸದಾ ಪರಿಶ್ರಮ ಮುಕ್ತರು, ಜೀವನ್ ಮುಕ್ತ ಅನುಭವ ಮಾಡುವ ತೀವ್ರ ಪುರುಷಾರ್ಥಿ ಮಕ್ಕಳಿಗೆ ಸದಾ ಪ್ರತಿಜ್ಞೆಯ ಲಾಭವನ್ನ ಪಡೆಯುವಂತಹ, ಬ್ಯಾಲೆನ್ಸ್ ಮಾಡುವಂತಹ ಬ್ಲಿಸ್ಫುಲ್ ಮಕ್ಕಳಿಗೆ ಸದಾ ಮೋಸಿನಲ್ಲಿ ಇರುವಂತಹ, ಮೋಸಿನಲ್ಲಿ ಬೇರೆಯವರನ್ನು ಇರಿಸುವಂತಹ ಸಂಗಮಯುಗೆ ಶ್ರೇಷ್ಠ ಭಾಗ್ಯದ ಅಧಿಕಾರಿ ಮಕ್ಕಳಿಗೆ ಬಾಬ್ದಾದರವರ ನೆನಪು, ಪ್ರೀತಿ ಮತ್ತು ಹೃದಯ ರಾಮನ ಹೃದಯದ ಆಶೀರ್ವಾದಗಳು ಸ್ವೀಕಾರವಾಗಲಿ. ನೆನಪು, ಪ್ರೀತಿ ಮತ್ತು ನಮಸ್ಕಾರ. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಬ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ದಾದಿಯರ ಜೊತೆ ಮಾತಾಡ್ತಾ ಬಾಬಾ ಹೇಳ್ತಾರೆ, ಚೆನ್ನಾಗಿದ್ದೀರಾ ಅಲ್ವಾ? ಎಲ್ಲರೂ ತಮ್ಮನ್ನ ನೋಡಿ ಖುಷಿ ಪಡ್ತಾರೆ. ತಂದೆ ಮತ್ತು ಮಕ್ಕಳು ಇಬ್ಬರನ್ನು ನೋಡಿ ಖುಷಿ ಆಗತ್ತೆ. ಇಬ್ಬರು ಸಮಾನರಿದ್ದೀರಾ, ತಂದೆ ಮತ್ತು ಮಕ್ಕಳು ಸಮಾನ. ಎಲ್ಲರೂ ಸಿಕ್ಕಿಲ್ಲದೆ ಅಪರೂಪದ ಮಕ್ಕಳಾಗಿದ್ದೀರಾ. ಎಲ್ಲರಿಗೂ ದಾದಿಯರ ಜೊತೆ ವಿಶೇಷ ಪ್ರೀತಿ ಇದೆ ಅಲ್ವಾ? ಬಹಳ ಪ್ರೀತಿ ಇದೆ. ಏಕೆಂದರೆ ಯಾರು ನಿಮಿತ್ತವಾಗಿರುತ್ತೀರಾ, ನಿಮಿತ್ತವಾಗಿರುವವರ ಮೇಲೆ ಜವಾಬ್ದಾರಿಗಳು ಇರುತ್ತೆ. ಅಂದಾಗ ಸ್ನೇಹವೂ ಅಷ್ಟೇ ಇರತ್ತೆ. ಏಕೆಂದರೆ ಎಲ್ಲರ ಪ್ರೀತಿ ಮತ್ತು ಆಶೀರ್ವಾದ ಅವರ ಜೀವನದಲ್ಲಿ ಲಿಫ್ಟ್ ಆಗಿ ಸಿಗತ್ತೆ. ತಾವು ಸಹ ಯಾರೆಲ್ಲ ನಿಮಿತ್ತರಾಗಿದ್ದೀರಾ ಅವರಿಗೂ ಸಹ ಲಿಫ್ಟ್ ಸಿಗತ್ತೆ. ಆದರೆ ಲಿಫ್ಟಿನ ಗಿಫ್ಟನ್ನು ಕಾಯಂ ಇಟ್ಟುಕೊಂಡಾಗ ಬಹಳ ಲಾಭವಾಗುವುದು. ಈ ಎಕ್ಸ್ಟ್ರಾ ವರದಾನ ಸಿಗುವುದು. ಯಾವುದೇ ಕಾರ್ಯದಲ್ಲಿ, ಈಶ್ವರೀಯ ಕಾರ್ಯದಲ್ಲಿ ಅಥವಾ ಯಜ್ಞ ಸೇವೆಯಲ್ಲಿ ಯಾರು ವಿಶೇಷವಾಗಿ ನಿಮಿತ್ತರಾಗುತ್ತಾರೆ ಅವರಿಗೆ ಆಶೀರ್ವಾದಗಳು ಮತ್ತು ಪ್ರೀತಿ ಈ ಎರಡರ ಲಿಫ್ಟ್ ಸಿಗತ್ತೆ. ಆಶೀರ್ವಾದನೂ ಸಿಗುತ್ತೆ, ಪ್ರೀತಿನೂ ಸಿಗತ್ತೆ. ಪ್ರೀತಿ ಒಂದು ಅಂತಹ ವಸ್ತುವಾಗಿದೆ, ಏನಿದ್ದವರನ್ನ ಏನನ್ನಾಗಿ ಮಾಡತ್ತೆ. ಇವತ್ತು ಪ್ರಪಂಚದಲ್ಲಿಯೂ ಸಹ ಯಾರನ್ನೇ ಕೇಳಿ ಏನು ಬೇಕೆಂದು ಹೇಳ್ತಾರೆ, ಪ್ರೀತಿ ಬೇಕು ಎಂದು, ಶಾಂತಿ ಬೇಕು. ಅವರಿಗೂ ಸಹ ಪ್ರೀತಿಯಿಂದನೇ ಶಾಂತಿ ಸಿಗತ್ತೆ ಅಲ್ವಾ? ಬಲೆ ಶಾಂತಿ ಬೇಕು ಅಂತ ಹೇಳ್ಬಹುದು, ಪ್ರೀತಿಯಿಂದಲೇ ಶಾಂತಿ ಸಿಗತ್ತೆ ಅಲ್ವಾ? ಅಂದಾಗ ಪ್ರೀತಿ, ಆತ್ಮಿಕ ಪ್ರೀತಿ ಎಲ್ಲದಕ್ಕಿಂತ ಶ್ರೇಷ್ಠವಾಗಿದೆ. ಒಳ್ಳೆಯದು. ವರದಾನ: ಕಂಬೈನ್ಡ್ ಸ್ವರೂಪದ ಸ್ಮೃತಿಯ ಮೂಲಕ ತಂದೆಯನ್ನ ಮರೆಯದೇ ಇರುವಂತಹ ನಿರಂತರ ಯೋಗಿಗಳಾಗಿರಿ. ವರದಾನದ ವಿಶ್ಲೇಷಣೆ: ಯಾವ ಮಕ್ಕಳು ಸ್ವಯಂವನ್ನ ತಂದೆಯ ಜೊತೆ ಕಂಬೈನ್ಡ್ ಎಂದು ಅನುಭವ ಮಾಡುತ್ತಾರೆ ಅವರಿಗೆ ನಿರಂತರ ಯೋಗಿ ಭವದ ವರದಾನ ಸ್ವತಃವಾಗಿ ಸಿಗುವುದು. ಏಕೆಂದರೆ ಅವರು ಎಲ್ಲೇ ಇದ್ದರೂ ಮಿಲನ ಮೇಳ ಆಗುತ್ತಾ ಇರುವುದು. ಅವರಿಗೆ ಯಾರು ಎಷ್ಟೇ ಮರೆಸಲು ಪ್ರಯತ್ನ ಮಾಡಲಿ, ಆದರೆ ಅವರು ಮರೆಯದೇ ಇರುವಂತಹವರಾಗಿರುತ್ತಾರೆ. ಅಂತಹ ಮರೆಯಲಿಕ್ಕೆ ಆಗದೆ ಇರುವಂತಹ ಮಕ್ಕಳು ತಂದೆಗೆ ಅತೀ ಪ್ರಿಯರಾಗಿರುತ್ತಾರೆ. ಅವರೇ ನಿರಂತರ ಯೋಗಿಗಳಾಗಿರುತ್ತಾರೆ. ಏಕೆಂದರೆ ಪ್ರೀತಿಯ ಗುರುತಾಗಿದೆ ಸ್ವತಃ ನೆನಪು. ಅವರ ಸಂಕಲ್ಪ ರೂಪಿ ಉಗುರುಗಳನ್ನು ಸಹ ಮಾಯೆ ಅಲುಗಾಡಿಸಲು ಸಾಧ್ಯವಿಲ್ಲ. ಅವರ ಸಂಕಲ್ಪ ರೂಪಿ ಉಗುರನ್ನು ಕೂಡ ಅಲುಗಾಡಿಸಲು ಮಾಯೆಗೆ ಸಾಧ್ಯವಿಲ್ಲ, ಮಾಯೆ ಅಲುಗಾಡಿಸಲು ಆಗುವುದಿಲ್ಲ. ಸ್ಲೋಗನ್: ಕಾರಣ ಹೇಳುವುದಕ್ಕೆ ಬದಲಾಗಿ ಅದರ ನಿವಾರಣೆ ಮಾಡಿದಾಗ ಆಶೀರ್ವಾದಗಳಿಗೆ ಅಧಿಕಾರಿಗಳಾಗುತ್ತೀರಾ. ಕಾರಣ ಹೇಳುವುದಕ್ಕೆ ಬದಲಾಗಿ ಅದರ ನಿವಾರಣೆ ಮಾಡಿದಾಗ ಆಶೀರ್ವಾದಗಳಿಗೆ ಅಧಿಕಾರಿ ಆಗುತ್ತೀರಾ. ಅವ್ಯಕ್ತ ಇಶಾರೆ: ಆತ್ಮಿಕ ಸ್ಥಿತಿಯಲ್ಲಿರುವ ಅಭ್ಯಾಸ ಮಾಡಿರಿ, ಅಂತರ್ಮುಖಿಯಾಗಿರಿ. ಅಂತರ್ಮುಖಿಯಾಗಿ ಜ್ಞಾನ ಮನನದ ಅಭ್ಯಾಸದ ಮೂಲಕ ಅಲೌಕಿಕ ಮಸ್ತಿಯಲ್ಲಿ ಸದಾ ಮಸ್ತರಾಗಿದ್ದಾಗ ಈ ಪ್ರಪಂಚದ ಗೊಂದಲಗಳು ತನ್ನ ಕಡೆ ಆಕರ್ಷಣೆ ಮಾಡುವುದಿಲ್ಲ. ಹೀಗೆ ಮಿಲಿಟರಿಯವರು ಅಂಡರ್ ಗ್ರೌಂಡ್ ಹೊರಟೋಗ್ತಾರೆ. ಆಗ ಹೊರಗಿನ ಬಾಂಬ್ಸು ಮುಂತಾದವುಗಳ ಪ್ರಭಾವ ಬೀಳುವುದಿಲ್ಲ. ಹಾಗೆ ತಾವು ಅಂತರ್ಮುಖಿ ಅಂಡರ್ ಗ್ರೌಂಡ್ ಆತ್ಮಿಕ ಸ್ಥಿತಿಯಲ್ಲಿ ಇರುವ ಅಭ್ಯಾಸ ಮಾಡಿದಾಗ ಬಾಹರ್ಮುಖತೆಯ ಮಾತುಗಳು ನಿಮ್ಮನ್ನು ಡಿಸ್ಟರ್ಬ್ ಮಾಡುವುದಿಲ್ಲ. ಓಂ ಶಾಂತಿ.